ನಮಸ್ತೆ ಎಲ್ರಿಗೂ Notesjunction ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮಗೆಲ್ಲ ತಿಳಿದಿರುವಂತೆ ನಾವು ಆರರಿಂದ ಹತ್ತನೇ ತರಗತಿವರೆಗಿನ ಪಠ್ಯಕ್ರಮದ ಸಿರೀಸನ್ನು ಮಾಡ್ತಾ ಇದ್ದೀವಿ. ಸೊ ನೀವು ಯಾವುದೇ ಒಂದು ಎಕ್ಸಾಮ್ ಕ್ಲಿಯರ್ ಮಾಡಬೇಕಂದ್ರೂ ಕೂಡ ಇದರ ಜ್ಞಾನ ನಿಮಗೆ ತುಂಬ ಅಗತ್ಯವಾಗಿರುತ್ತೆ. ಈಗಾಗಲೇ ನಾವು ಆರರಿಂದ ಹ ಆರನೇ ತರಗತಿಯ ಇತಿಹಾಸ ಮತ್ತು ಪೌರನೀತಿಯ ಕ್ಲಾಸಸ್ಗಳ ವಿಡಿಯೋನ ಅಪ್ಲೋಡ್ ಮಾಡಿದ್ದೇವೆ. ಅದನ್ನು ನೀವು ನಮ್ಮ ಚಾನಲ್ನಲ್ಲಿ ವೀಕ್ಷಿಸಬಹುದು. ಸೊ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳನ್ನು ಫಸ್ಟ್ ನೀವೇ ನೋಡಬಹುದು. ಆದಷ್ಟು ನಮ್ಮ ವಿಡಿಯೋನ ಎಲ್ಲರ ಜೊತೆಗೂ ಶೇರ್ ಮಾಡಿ, ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ. ಈಗ ನಾವು ಆರನೇ ತರಗತಿಯ ಭೂಗೋಳ ಅಧ್ಯಾಯ ಹತ್ತು ಹಾಗೂ ಹನ್ನೊಂದನ್ನು ನೋಡೋಣ. ಗ್ಲೋಬ್ ಮತ್ತು ನಕಾಶೆಗಳು ಹಾಗೂ ಭೂಮಿಯ ಸ್ವರೂಪದ ಕುರಿತು ನೋಡೋಣ. ಈ ಎರಡೂ ಅಧ್ಯಾಯಗಳ ಸಂಕ್ಷಿಪ್ತ ಕೈಬರಹದ ನೋಟ್ಸನ್ನು ನಾನು ಇಲ್ಲಿ ಕೊಟ್ಟಿದ್ದೇನೆ. ಇದನ್ನಿಷ್ಟನ್ನು ನೀವು ನೋಡಿಕೊಂಡ್ರೆ ಸಾಕಾಗುತ್ತೆ. ಬನ್ನಿ ಈಗ ನೋಡೋಣ. ಭೂಮಿಯು ಭೂಮ್ಯಾಕಾರ ಅಥವಾ ಜಿಯಾಡ್ ಆಕಾರದಲ್ಲಿದೆ. ಗ್ಲೋಬ್ ಇದು ಭೂಮಿಯ ಒಂದು ಚಿಕ್ಕ ಮಾದರಿಯಾಗಿದೆ. ಈಗ ನಾವು ನಕ್ಷೆಗಳ ಕುರಿತು ನೋಡೋಣ. ನಕ್ಷೆ ಎಂದರೆ ಭೂಮಿಯ ಸಂಪೂರ್ಣ ಅಥವಾ ಅದರಲ್ಲಿ ಭಾಗವೊಂದರ ಸಮತಲ ಪ್ರತಿರೂಪವಾಗಿದೆ. ನಕ್ಷೆಯನ್ನು ತಯಾರಿಸುವ ಶಾಸ್ತ್ರವೇ ನಕ್ಷಾಶಾಸ್ತ್ರವಾಗಿದೆ. ನಕ್ಷೆಯಲ್ಲಿರುವ ಪ್ರಮುಖ ಅಂಶಗಳನ್ನು ನಾವೀಗ ನೋಡೋಣ. ಅಳತೆಗಳು, ದಿಕ್ಕು ಹಾಗೂ ಚಿಹ್ನೆಗಳು. ಅಳತೆ ಎಂದರೆ ನಕ್ಷೆಯಲ್ಲಿ ದೂರಗಳ ಪ್ರಮಾಣವನ್ನು ಸೂಚಿಸುತ್ತದೆ. ದಿಕ್ಕುಗಳೆಂದರೆ ನಿಮಗೆಲ್ಲ ಗೊತ್ತಿರುವಂತೆ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮಗಳಾಗಿವೆ. ಚಿಹ್ನೆಗಳು ವಿವಿಧ ಸ್ಥಳಗಳು ಅಥವಾ ಅಂಶಗಳನ್ನು ಗುರುತಿಸಲು ಸಹಾಯ ಮಾಡುತ್ತವೆ. ನಕ್ಷೆಯಲ್ಲಿನ ವಿಧಗಳನ್ನು ನಾವೀಗ ನೋಡೋಣ. ಮೊದಲನೆಯದಾಗಿ ರಾಜಕೀಯ ನಕ್ಷೆ. ಇದು ದೇಶ, ರಾಜ್ಯ ಮತ್ತು ನಗರಗಳ ಗಡಿಗಳನ್ನು ತೋರಿಸುತ್ತದೆ. ಎರಡನೆಯ ವಿಧ ಭೌತಿಕ ನಕ್ಷೆಯಾಗಿದೆ. ಇದು ಪರ್ವತ, ನದಿ, ಸಮತಟ ಮತ್ತು ಮರುಭೂಮಿ ಇತ್ಯಾದಿಗಳನ್ನು ತೋರಿಸುತ್ತದೆ. ಮೂರನೆಯ ನಕ್ಷೆ ವಿಷಯಾಧಾರಿತ ನಕ್ಷೆಯಾಗಿದೆ. ಇದು ವಿಶೇಷ ವಿಷಯಗಳನ್ನು ತೋರಿಸುತ್ತದೆ. ಉದಾಹರಣೆಗೆ ಜನಸಂಖ್ಯೆ, ಮಳೆ ಇತ್ಯಾದಿಗಳಾಗಿವೆ. ಈಗ ನಾವು ಗ್ಲೋಬ್ ಕುರಿತು ನೋಡೋಣ. ಗ್ಲೋಬ್ ಎಂದರೆ ಭೂಮಿಯ ಸಣ್ಣ ಮಾದರಿಯಾಗಿದೆ. ಇದು ಭೂಮಿಯ ಗೋಳಾಕಾರದ ಆಕಾರವನ್ನು ತೋರಿಸುತ್ತದೆ ಹಾಗೂ ಖಂಡಗಳು, ಸಮುದ್ರಗಳು, ನದಿಗಳು ಇತ್ಯಾದಿಗಳನ್ನು ಗುರುತಿಸಲು ಸಹಕಾರಿಯಾಗಿದೆ. ಗ್ಲೋಬ್ನಿಂದ ಅಕ್ಷಾಂಶ ಮತ್ತು ರೇಖಾಂಶಗಳ ರೇಖೆಗಳಿಂದ ಸ್ಥಳದ ನಿಖರ ಸ್ಥಾನವನ್ನು ನಾವು ತಿಳಿಯಬಹುದು. ಗ್ಲೋಬ್ನ ಉಪಯೋಗಗಳನ್ನು ನಾವೀಗ ನೋಡೋಣ. ಭೂಮಿಯ ಆಕಾರ ಮತ್ತು ಸ್ಥಳಗಳ ವಿಸ್ತಾರ ತಿಳಿಯಲು ಇದು ಸಹಾಯ ಮಾಡುತ್ತದೆ. ವಿವಿಧ ಖಂಡಗಳು ಮತ್ತು ಮಹಾಸಾಗರಗಳ ಸ್ಥಾಳ ಸ್ಥಾನವನ್ನು ಸ್ಥಳ ಅಥವಾ ಸ್ಥಾನವನ್ನು ತಿಳಿಯ ತಿಳಿಸುತ್ತದೆ. ಭೂಮಿ ತನ್ನ ಅಕ್ಷದ ಮೇಲೆ ಹೇಗೆ ತಿರುಗುತ್ತದೆ ಎಂದು ಪ್ರದರ್ಶಿಸಲು ಸಹಾಯ ಮಾಡುತ್ತದೆ.
ಈಗ ನಾವು ಭೂಮಿಯ ಸ್ವರೂಪದ ಕುರಿತು ನೋಡೋಣ. ಭೂಮಿಯು ಸಂಪೂರ್ಣ ಗುರು ಗುರುತು ಕೇಂದ್ರದ ಸುತ್ತ ಸಣ್ಣ ಪ್ರಮಾಣ ಚಪ್ಪಟೆಗೊಂಡ ಗೋಳಾಕಾರವಾಗಿದ್ದು ಇದನ್ನು ಜಿಯಾಡ್ ಎಂದು ಜಿಯಾಯಿಡ್ ಅಥವಾ ಜಿಯಾಯ್ಡ್ ಎಂದು ಕರೆಯುತ್ತಾರೆ. ಕೃತಕ ಉಪಗ್ರಹಗಳಿಂದ ಪಡೆದ ಛಾಯಾಚಿತ್ರಗಳು ಭೂಮಿಯ ನೈಜ ಸ್ವರೂಪವನ್ನು ತೋರಿಸುತ್ತವೆ. ಭೂಮಿಯು ಹಗಲು ಮತ್ತು ರಾತ್ರಿ ಉಂಟು ಮಾಡುವಂತೆ ತನ್ನ ಅಕ್ಷದ ಸುತ್ತ ಚಲಿಸುತ್ತದೆ. ಇದಿಷ್ಟನ್ನೇ ನೀವು ನೋಡಿಕೊಂಡ್ರೆ ಸಾಕಾಗುತ್ತೆ. ಇದು ಎರಡೂ ಪಾಠದಲ್ಲಿ ಬರುವ ಪ್ರಮುಖ ಅಂಶಗಳಾಗಿವೆ. ಈಗ ನಾವು ಇದರ ಪ್ರ ಪ್ರಶ್ನೋತ್ತರಗಳನ್ನು ನೋಡೋಣ. ಮೊದಲನೆಯದಾಗಿ ಗ್ಲೋಬ್ ಮತ್ತು ನಕಾಶೆಗಳ ಪಠ್ಯದ ನೋ ಪಠ್ಯದಲ್ಲಿರುವ ಕ್ವಶನನ್ನು ನೋಡೋಣ. ಮೊದಲನೆಯ ಪ್ರಶ್ನೆ, ಭೂಮಿಯ ಮಾದರಿಯನ್ನು ಡ್ಯಾಶ್ ಗ್ಲೋಬ್ ಡ್ಯಾಶ್ ಎಂದು ಕರೆಯುತ್ತಾರೆ. ಸಾರಿ, ಭೂಮಿಯ ಮಾದರಿಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ, ಗ್ಲೋಬ್ ಎಂದು ಕರೆಯುತ್ತಾರೆ. ಎರಡನೆಯ ಪ್ರಶ್ನೆ, ವಿವಿಧ ಪ್ರಕಾರದ ನಕ್ಷೆಗಳನ್ನು ಸೇರಿಸಿ ತಯಾರಿಸಿದ ಪುಸ್ತಕವನ್ನು ಡ್ಯಾಶ್ ಎನ್ನುವರು, ಅಟ್ಲಾಸ್ ಅಥವಾ ನಕಾಶೆ ಪುಸ್ತಕ ಎನ್ನುವರು. ಮೂರನೆಯ ಪ್ರಶ್ನೆ, ನಕಾಶೆಗಳಲ್ಲಿ ಮೈದಾನಗಳನ್ನು ಗುರುತಿಸಲು ಡ್ಯಾಶ್ ಬಣ್ಣವನ್ನು ತೋರಿಸಲಾಗಿದೆ, ಹಸಿರು ಬಣ್ಣವನ್ನು ತೋರಿಸಲಾಗಿದೆ. ನಾಲ್ಕನೆಯ ಪ್ರಶ್ನೆ, ಭೂಮಿಯ ಮೇಲೆ ಎಳೆದಿರುವ ಕಾಲ್ಪನಿಕ ರೇಖೆಗಳು ಯಾವುವು? ಅಕ್ಷಾಂಶ ಮತ್ತು ರೇಖಾಂಶಗಳಾಗಿವೆ. ಈಗ ನಾವು ಭೂಮಿಯ ಸ್ವರೂಪದಲ್ಲಿ ಬರುವ ಭೂಮಿಯ ಸ್ವರೂಪ ಪಠ್ಯದಲ್ಲಿ ಬರುವ ಪ್ರಶ್ನೆಗಳನ್ನು ನೋಡೋಣ. ಮೊದಲನೆಯ ಪ್ರಶ್ನೆ, ಭೂಮಿಯ ವಿವಿಧ ಭೂ ಮೇಲ್ಮೈ ಲಕ್ಷಣಗಳನ್ನು ಡ್ಯಾಶ್ ಎಂದು ಕರೆಯುವರು, ಭೂ ಸ್ವರೂಪ ಎನ್ನುವರು. ಎರಡನೆಯ ಪ್ರಶ್ನೆ, ಪರ್ವತದ ಅತ್ಯಂತ ಎತ್ತರವುಳ್ಳ ತುದಿಗೆ ಏನೆನ್ನುವರು? ಶಿಖರ ಎನ್ನುವರು. ಮೂರನೆಯ ಪ್ರಶ್ನೆ, ಹಿಮಾಲಯ ಪರ್ವತ ಡ್ಯಾಶ್ ವಿಧದ ಪರ್ವತಕ್ಕೆ ಉದಾಹರಣೆಯಾಗಿದೆ, ಮಡಿಕೆ ಪರ್ವತಕ್ಕೆ ಉದಾಹರಣೆಯಾಗಿದೆ. ನಾಲ್ಕನೆಯ ಪ್ರಶ್ನೆ, ಮರುಭೂಮಿಯಲ್ಲಿ ಅಂತರ್ಜಲವು ಚಿಲುಮೆಯ ರೂಪದಲ್ಲಿ ಹೊರಬರುವುದನ್ನು ಡ್ಯಾಶ್ ಎನ್ನುವರು, ಓಯಾಸಿಸ್ ಎನ್ನುವರು. ಐದನೆಯ ಪ್ರಶ್ನೆ, ಸಮತಟ್ಟಾದ ಮೇಲ್ಭಾಗ ಮತ್ತು ಕಡಿದಾದ ಬದಿಗಳಿಂದ ಕೂಡಿದ ಪ್ರದೇಶವನ್ನು ಡ್ಯಾಶ್ ಎನ್ನುವರು, ಪ್ರಸ್ಥಭೂಮಿ ಎಂದು ಕರೆಯುವರು. ಈಗ ನಾವು ಆರನೇ ತರಗತಿಯ ಭೂಗೋಳದಲ್ಲಿ ಬರುವಂಥ ಪ್ರಮುಖ ಅಂಶಗಳು ಮತ್ತು ಪ್ರಶ್ನೆಗಳನ್ನು ನೋಡಿದ್ದೇವೆ. ಇದನ್ನಿಷ್ಟನ್ನು ನೀವು ನೋಡಿಕೊಂಡ್ರೆ ಸಾಕು. ಈಗಾಗಲೇ ನಾವು ಆರನೇ ಈಗ ನಾವು ಆರನೇ ತರಗತಿಯ ಸಂಪೂರ್ಣ ಪಠ್ಯಕ್ರಮವನ್ನು ಮುಗಿಸಿದ್ದೇವೆ. ಸೊ ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರ ಸದುಪ ಈ ಸಿರೀಸ್ನ ಸದುಪಯೋಗವನ್ನು ಪಡಿಸ್ಕೊಳ್ಳಿ. ಇದು ನಿಮಗೆ ತುಂಬ ಉಪಯುಕ್ತವಾಗುತ್ತೆ. ಪೂರಾ ಯೂಟ್ಯೂಬ್ ಸರ್ಚ್ ಮಾಡಿದರೂ ಇಂತಹ ವಿಡಿಯೋ ನಿಮಗೆ ಸಿಗೋದಿಲ್ಲ. ಇಷ್ಟು ಕ ಎಕ್ಸ್ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿರುವಂಥ ವಿಡಿಯೋ ನಿಮಗೆ ಸಿಗೋದಿಲ್ಲ. ಸೊ ಆದಷ್ಟು ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾ ಚ ವಿಡಿಯೋನ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಮುಂದಿನ ಎಲ್ಲ ವಿಡಿಯೋಗಳನ್ನು ನೋಡ್ಬೋದು. ಮುಂದೆ ನಾವು ಏಳನೇ ತರಗತಿಯ ಪಠ್ಯಕ್ರಮವನ್ನು ನೋಡ್ತಾ ನೋಡೋಣ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.